ಇಂತಹ ಅಪರೂಪದ ಘಟನೆಗಳನ್ನ ನೀವು ನೋಡಿದ್ರಿ. ಬಟ್ ಅದಾದ ನಂತರ ಒಂದು ಸಣ್ಣ ಸೂಕ್ಷ್ಮತೆ ಹೇಳಿದ್ರಿ, Darshan ಅವರು ಆರಂಭದಲ್ಲೆಲ್ಲವೂ ಕೂಡ ಸಂಭಾವನೆ ಬಂದ್ರೆ ಮೊದಲು ವಿಜಯಲಕ್ಷ್ಮಿ ಅವರಿಗೆ ಕೊಟ್ಟು ಅಲ್ಲಿಂದ ಸಿನಿಮಾ ಆರಂಭಿಸ್ತಿದ್ರು ಅಂತ. ಸೊ ಆ ಗಳಿಗೆ ಎಲ್ಲಿ ತನಕ ಇತ್ತು, ಯಾವಾಗಿಂದ ಇತ್ತು, ಮತ್ತೆ ವಿಜಯಲಕ್ಷ್ಮಿ ಅವರು ಮತ್ತೆ Darshan ಅವರ ಆತ್ಮೀಯತೆ ಬಗ್ಗೆ ಹೇಳುವಂಥದ್ದಾದ್ರೆ ಸರ್?
ಆಮೇಲೆ ಏನಾಯಿತು ನನಗೆ ಗೊತ್ತಿಲ್ಲ.
ಅಲ್ಲ ಅಂದ್ರೆ ಅಂತ ಆ ಸಂದರ್ಭ ಅವರು
ಪೊರ್ಕೆ ಪೊರ್ಕೆ ಸಂಬಂಧ ಮೈಸೂರಲ್ಲಿ ನಾವು ಮಾತಾಡಿದಲ್ವ. ಸೊ ಮನೆಗೆ ಬಂದು ನೀವು ಇವರಿಗೆ ಅಡ್ವಾನ್ಸ್ ಕೊಟ್ಬಿಡಿ, ವಿಜಯಲಕ್ಷ್ಮಿ ಇರ್ತಾರೆ, ನಮ್ಮ ಮಿಸ್ಸಸ್ ಇರ್ತಾರೆ. ಅಲ್ಲಿ ಹೋದ್ವಿ, Darshan ಇದ್ದರು. ಒಂದು ಎರಡು ದಿವಸ ಕಳೆದು ಅವರ ಕೈಯಲ್ಲಿ ಅಡ್ವಾನ್ಸ್ ಕೊಟ್ವಿ.
ಸರ್, ಈಗ ಸ್ಟಾರ್ ನಟರು ಆದಮೇಲೆ ಅವ್ರಿಗೆ ಸಹಜವಾಗಿ ತಮ್ಮದೇ ಆಗಿರ್ತಕ್ಕಂಥ ಒಂದಿಷ್ಟು ರೀತಿ ನೀತಿಗಳು ಬದಲಾಗ್ತವೆ. ಆರಂಭದ ದಿನಗಳನ್ನು, ಆರಂಭದ ಹೆಜ್ಜೆಗಳನ್ನು ಎಲ್ಲೋ Darshan ಅವರು ಮರೆತು ಮುಂಗೋಪ ಹೆಚ್ಚಾಗಿ ಇಂತಹ ಒಂದು ಘಟನೆಗೆ ಸಾಕ್ಷಿಯಾದ್ರ ಅನ್ನೋಂಥ ಜೊತೆಗೆ ಸಾಕಷ್ಟು ಸಂದರ್ಭದಲ್ಲಿ ಶೂಟಿಂಗ್ ಸೆಟ್ಟಲ್ಲಿ ಕೆಲವು ಸಣ್ಣ ಪುಟ್ಟ ಘಟನಾವಳಿಗಳಾಗಿರುವಂಥ ವಿಚಾರಗಳನ್ನು ನೀವು ಕೇಳಿರ್ತೀರ ಸರ್. ಅಂತಹ ಘಟನೆಗಳ ಬಗ್ಗೆ ನಿಮಗಿದ್ದಂಥ ಮಾಹಿತಿ ಸರ್?
ಅವರು ಒಂದೊಂದು ಸಲ ಸಿಕ್ಕಿದಾಗಲೂ ಒಂದು ನಾಲ್ಕೈದು ಪಾಯಿಂಟ್ಸನ್ನು ನನ್ನ ತಲೆಗೆ ಹಾಕ್ತಾಯಿದ್ರು ಮಾತಾಡ್ತಾ. ಅದರಲ್ಲಿ ಒಂದು ತುಂಬ ಹರ್ಟ್
ಎಂ ಸಿ ರಾಜು ಸಮಗ್ರ ಕೃಷಿ ಮಾಡಿ ವರ್ಷಕ್ಕೆ ಆರು ಲಕ್ಷ ಆದಾಯ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಆಗಿದ್ದವರಿಗೆ ಏನಂದರೆ ಎಲ್ಲ ಕಡೆ ಹೇಳ್ತಾರೆ, ನನ್ನ ಹತ್ರ ಹೇಳಿದ್ದನ್ನು ಹೇಳ್ತೀನಿ. ಆರಂಭದ ದಿನಗಳು, ಗೌರಿಶಂಕರ್ ನಮ್ಮ ರಕ್ಷಿತ್ ಅವರ ಫಾದರ್, ಅಲ್ಲಿ ಅವ್ರ ಜೊತೆ ವರ್ಕ್ ಮಾಡ್ತಾ ಇರುವಾಗ ಅವರು ಲೈಟ್ ಲೈಟ್ ಬಾಯ್ ಆಗಿದ್ದಿಲ್ಲ, ಅವರು ಕ್ಯಾಮ್ರಾ ಅಸಿಸ್ಟೆಂಟ್ ಆಗಿದ್ದಿದ್ದು. ಸೊ ಅಲ್ಲೇನಾಯಿತು, ಒಂದು ಸಣ್ಣ ಇನ್ಸಿಡೆಂಟ್ ಆಯಿತು. ಅವರು ಕ್ಯಾಮ್ರಾ ಅಸಿಸ್ಟೆಂಟ್ ಆಗಿರುವಾಗ ಒಂದು ಹೊಸ ಕ್ಯಾಮ್ರಾ ತರಿಸಿದರು ಪಾರ್ವತಮ್ಮ. ತರಿಸಿದಾಗ ನೋಡಪ್ಪ ನೀನು ಅದು ಅದನ್ನು ನೋಡ್ಕೊ ಅಂತ ಹೇಳ್ತಾರೆ. ಇವರಿಗೆ ಸಮಸ್ಯೆ ಆಯಿತು. ಸುದ್ದಿ ಇವರನ್ನು ಪುನೀತನ್ನು ಪ್ರಮೋಟ್ ಮಾಡಲಿಕ್ಕೆ ಬೇಕಾಗಿ ನನ್ನನ್ನು ಇಲ್ಲಿಗೆ ಟೆಕ್ನಿಕಲ್ ಇದಕ್ಕೆ ಕಳಿಸ್ತಾ ಇದ್ದಾರೆ ಅಂತ ಬೇಜಾರಾಯಿತು Darshan ಗೆ. ಸೊ ಅದು ಆ ಚಿಗುರೊಡೆದೇ ಅಲ್ಲಿಂದ ಅವರಿಗೆ ಒಡೆದ ನನ್ನ ಎದುರು ಯಾರನ್ನು ಎತ್ತು ಕಟ್ತಾ ಇದ್ದಾರೆ ಎಂಬ ಭಾವನೆ ಬರಲಿಕ್ಕೆ ಶುರುವಾದ ಅಲ್ಲಿಂದ. ಮಾಡಲಿಲ್ಲ, ಅದನ್ನು ಒಪ್ಪಲ್ಲ ಒಪ್ಪಲಿಲ್ಲ. ಆಮೇಲೆ ಒನ್ ಬೈ ಒನ್ ಬಂತು. ಯಾವುದು ಸೀರಿಯಲ್ನಲ್ಲಿ ಆ್ಯಕ್ಟ್ ಮಾಡಿದರು, ಮಹಾಭಾರತ, ಅಂಬಿಕಾ ಸೀರಿಯಲ್ನಲ್ಲಿ ಎಸ್ ನಾರಾಯಣ್ ಎಲ್ಲ ಅವಕಾಶ ಕೊಟ್ಟರು, ಮೆಜೆಸ್ಟಿಕ್, ಕರಿಯ, ಹೀಗೆ ಮಾಡ್ತಾ ಬಂದರು.
ಸರ್, ಈಗ ಕಷ್ಟಪಟ್ಟಂತಹ Darshan ಕೋಟಿ ಕೋಟಿ ಹಣ ನೋಡುವಂಥ ಸನ್ನಿವೇಶ ಶುರುವಾದ ನಂತರ ಅವರ ಜೀವನ ಶೈಲಿ ಬದಲಾಗಿರ್ತಕ್ಕಂತಹ ದಿನಗಳು ಮತ್ತೆ ಅವ್ರು ತುಂಬ ಕಷ್ಟ ಪಟ್ಟಂತಹ ಗಳಿಗೆನ ನಿಮ್ಮ ಹತ್ರ ಹಂಚ್ಕೊಂಡಿದ್ದು ಯಾವ್ದಾದ್ರು ಇತ್ತು?
ಒಂದು ಅದೇ ಊಟಕ್ಕಾಗಿ ಕ್ಯೂ ನಿಂತಿರುವಾಗ ತಳ್ಳಿದ್ದು ಯಾರೋ ಬಂದು, ತುಂಬ ಹರ್ಟ್ ಮಾಡಿಕೊಂಡ್ರು. ಊಟಕ್ಕೆ ಮನೆಯಲ್ಲಿ ಊಟ ಇದೆ, ನಾನು ಇಲ್ಲಿ ಬೆಳಿಬೇಕು ಅಂತ ಬಂದವನಿಗೆ ಊಟಕ್ಕೆ ತಳ್ಳಿಬಿಟ್ರಲ್ಲ ಅಂತ. ಇನ್ನೊಂದು ಸಲ ಕೂತ್ಕೊಂಡು ಚೇರಲ್ಲಿ ಕೂತ್ಕೊಂಡು ಊಟ ಮಾಡ್ತಾ ಇರುವಾಗ ಚೇರ್ ಇಳಿದು ಬಿಟ್ರು. ಆಗ ನಿಜವಾದ ಹಠ ಬಂದಿದ್ದ ಆತನಿಗೆ, ಛಲ ಬಂತು. ಏನಂದರೆ ಒಂದು ಚೇರ್ ಎಳೆದ್ರು ನಾನು ಕನ್ನಡ ಕನ್ನಡ ಇಂಡಸ್ಟ್ರಿಯ